ಸಾಕ್ಷಾತ್ ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ ಪಿ ಕೆ ಶಿವಕುಮಾರ್ ಅವರೇ ಎಲ್ಲ ಮಂತ್ರಿಮಂಡಲದ ಮಾನ್ಯ ಸದಸ್ಯರುಗಳೇ ಮಾಧ್ಯಮದ ಸ್ನೇಹಿತರೆ ಈಗಾಗಲೇ ಇವತ್ತು ತುರ್ತಾಗಿ ಸಚಿವ ಸಂಪುಟದ ಸಭೆ ಕರೆದಿದ್ದರ ಉದ್ದೇಶವನ್ನು ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಪ್ರಮುಖವಾಗಿ ನಾವು ಏನೇನು ಚರ್ಚೆ ಮಾಡೋದು ಏನು ನಿರ್ಣಯಗಳನ್ನು ತಗೊಂಡೋ ಅವುಗಳ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನಾನು ಈ ಸಂದರ್ಭದಲ್ಲಿ ಟಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಇತರ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಕಾರಣ ಯಾಕಪ್ಪ ಅಂತಂದರೆ ಇಡೀ ಸಚಿವ ಸಂಪುಟ ಇಡೀ ಸಚಿವ ಸಂಪುಟ ಇನಾನಿಮಸ್ ಆಗಿ ಸಾಲಿಡಾರಿಟಿಯನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಪಕ್ಷ ಕೂಡ ಇದನ್ನು ಎಕ್ಸ್ಪ್ರೆಸ್ ಮಾಡಿದೆ ಜೋರಾಗಿ ಕೇಳಿಸ್ತಾ ಇಲ್ವಾ ಹಾಂ ಕೇಳಿಸ್ತಾ ಇದೆಯಾ ಮೊದಲು ಕೇಳಿಸ್ತಾ ಇರಲಿಲ್ವಾ ಓಕೆ ಓಕೆ ಇಡೀ ಪಕ್ಷ ಕಾರ್ಯಕರ್ತರುಗಳು ಶಾಸಕರುಗಳು ಸಚಿವರುಗಳು ಸಾಲಿಡಾರಿಟಿಯನ್ನು ವ್ಯಕ್ತ ಮಾಡಿದ್ದಾರೆ ಹೈಕಮಾಂಡ್ ಕೂಡ ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ನನ್ನ ಜೊತೆ ಇರ್ತೇವೆ ಅಂಥೇಳಿ ದೂರವಾಣಿ ಮೂಲಕ ಮಾತನಾಡಿದ್ದಾರೆ ಆದ್ದರಿಂದ ಹೈಕಮಾಂಡ್ನವರಿಗೆ ಮತ್ತು ಶಾಸಕ ಮಿತ್ರರಿಗೆ ಕಾರ್ಯಕರ್ತರಿಗೆ ಎಲ್ಲ ಲೋಕಸಭಾ ರಾಜ್ಯಸಭಾ ಸದಸ್ಯರುಗಳಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡದಂತೆ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ತೀರ್ಮಾನ ನನ್ನನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂಥೇಳಿ ಮೂಢ ಪ್ರಕರಣದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅದು ಕಾನೂನು ಬಾಹಿರವಾದಂಥ ತೀರ್ಮಾನ ಅಸಂವಿಧಾನಿಕವಾಗಿರ್ತಕ್ಕಂಥ ತೀರ್ಮಾನ ಮತ್ತು ಯಾವ ದೃಷ್ಟಿಕೋನದಿಂದಲೂ ಕೂಡ ಅದು ಇಲ್ಲಿಗಲ್ ಆಗಿದೆ ಅಂಥೇಳಿ ಇಡೀ ಸಚಿವ ಸಂಪುಟ ಅದನ್ನು ತೀರ್ಮಾನಿಸಿದೆ ಅದರಿಂದ ಸಚಿವ ಸಂಪುಟ ಸಂಪೂರ್ಣವಾಗಿ ಅದನ್ನು ಕಂಡೆಮ್ ಮಾಡುತ್ತದೆ ಕಂಡೆಮ್ ಮಾಡ್ತದೆ ಇದಕ್ಕೆ ಯಾವುದೇ ಕಾನೂನಿನ ಬಲ ಇಲ್ಲ ಸಂವಿಧಾನದ ಬಲ ಇಲ್ಲ ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ ಇದು ಒಂದನೇ ತೀರ್ಮಾನ ಎರಡನೇ ತೀರ್ಮಾನ ರಾಜ್ಯಪಾಲರು ಅವರು ರಾಜ್ಯಪಾಲ್ ಪ್ರಶ್ ಈ ಈ ದೇಶದ ರಾಷ್ಟ್ರಾಧ್ಯಕ್ಷರ ಪ್ರತಿನಿಧಿಗಳು ಅವರು ಸಂವಿಧಾನದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬೇಕು ಅದನ್ನು ಬಿಟ್ಟು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬಾರದು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬಾರ್ದು ಭಾರತೀಯ ಜನತಾ ಪಕ್ಷದ ಪ್ರತಿನಿಧಿಯಾಗಿ ಕೆಲಸ ಮಾಡಬಾರ್ದು ಅದನ್ನು ಈ ಪ್ರಕರಣದಲ್ಲಿ ಅವರು ಕಾನೂನು ರೀತಿಯ ನಡ್ಕಳದೇ ಇರೋದರಿಂದ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ ಈ ನಡವಳಿಕೆಯನ್ನು ಸಚಿವ ಸಂಪುಟ ಅತ್ಯಂತ ತೀವ್ರವಾಗಿ ಖಂಡಿಸಿದೆ ಮೂರನೇದು ಕೇಂದ್ರ ಸರ್ಕಾರ ಅನಗತ್ಯವಾಗಿ ಜನಗಳ ಆಶೀರ್ವಾದದಿಂದ ರಚನೆಯಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ರಾಜ್ಯಪಾಲರನ್ನು ಬಳಸ್ಕೊಳ್ತಾ ಇದ್ದಾರೆ ರಾಜ್ಯಪಾಲರು ಅವರ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವರು ಈ ರೀತಿ ನಡ್ಕೊಳ್ತಾ ನಡ್ಕೊಳ್ತಾ ಇರೋದ್ರಿಂದ ಪ್ರಜಾಪ್ರಭುತ್ವ ಮೂಲಭೂತ ತತ್ವಕ್ಕೆ ಅಪಾಯ ಆಗ್ತದೆ ಫೆಡರಲ್ ವ್ಯವಸ್ಥೆಗೆ ಧಕ್ಕೆ ಬರ್ತದೆ ಅದರಿಂದ ಅವರ ನಡವಳಿಕೆ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ಫೆಡರಲ್ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥ ನಡವಳಿಕೆ ಇರೋದರಿಂದ ಇದನ್ನು ತೀವ್ರವಾಗಿ ನಾವು ಕಳಿಸಿದ್ದೇವೆ ಆಮೇಲೆ ಬಹುಶಃ ಕೃಷ್ಣ ಬೆಳಿಗ್ಗೆ ನಿಮಗೆಲ್ಲ ಒಂದು ಕೇಂದ್ರ ಸರ್ಕಾರ ಎಸ್ ಎಸ್ ಸ್ಟ್ಯಾಂಡರ್ಡ್ ಆಫ್ ಆಪರೇಟಿಂಗ್ ಪ್ರೊಸೀಜರ್ಸ್ ಆಪರೇಟಿಂಗ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಎಸ್ ಒ ಪಿ ಎಸ್ ಇದ್ರ ಕಾಪಿ ಎಲ್ಲ ಕಳಿಸಿರ್ಬೇಕಲ್ಲ ನಿಮಗೆ ಇದೆಯಾ ನಿಮ್ಮ ಹತ್ರ ಎಲ್ಲ ಕಳಿಸಿರ್ಬೇಕಲ್ಲ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಕೇಂದ್ರ ಸರ್ಕಾರ ಇದು ಕಳಿಸಿರ್ತಕ್ಕಂಥದ್ದು ಥರ್ಡ್ ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ಒನ್ ಥರ್ಡ್ ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂ ಟು ಟ್ವೆಂಟಿ ಒನ್ ಎಲ್ಲ ಚೀಫ್ ಸೆಕ್ರೆಟರಿಗಳಿಗೆ ರಾಜ್ಯದ ಎಲ್ಲ ಚೀಫ್ ಸೆಕ್ರೆಟರಿಗಳಿಗೆ ಆಮೇಲೆ ಯೂನಿಯನ್ ಟೆರಿಟರೀಸ್ಗಳಿಗೆ ಕಳಿಸ್ಕೊಟ್ಟಿದ್ದಾರೆ ಸಬ್ಜೆಕ್ಟ್ ಏನಪ್ಪ ಅಂತಂದರೆ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ಸ್ ಫಾರ್ ಪ್ರೋಸೆಸಿಂಗ್ ಆಫ್ ಕೇಸಸ್ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎ ಆಫ್ ದಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ನೈನ್ಟೀನ್ ಏಯ್ಟಿ ಏಯ್ಟ್ ಅಂತ ಇದನ್ನು ಕಳಿಸ್ಬಿಟ್ಟಿದ್ದಾರೆ ಇದೆಲ್ಲ ನಿಮಗೆ ಕಾಪಿಗಳೆಲ್ಲ ಸಿಕ್ಕಿದ್ದಾವೆ ದಯಮಾಡಿ ಇದನ್ನು ತಾವೆಲ್ಲರೂ ಕೂಡ ಒಂದು ಸಾರಿ ನೋಡಬೇಕು ಅಂಥೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಸೊ ಇದನ್ನು ನೋಡಿದಾಗ ನೀವು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರಾಜ್ಯಪಾಲರು ಕಾನೂನು ಬಾಹಿರವಾಗಿ ಇಲ್ಲೀಗಲ್ ಆಗಿ ಗವರ್ನರ್ ಸೊ ಇದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಹುಸ ಇಷ್ಟು ತೀರ್ಮಾನಗಳನ್ನು ನಾವು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ ನಾನು ಮತ್ತೊಮ್ಮೆ ನಾ ಎಲ್ಲ ಕ್ಯಾಬಿನೆಟ್ ಕೊಲೀಗ್ಸ್ಗೆ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ನಮ್ಮ ಕಾರ್ಯಕರ್ತರಿಗೆ ಮತ್ತು ಎಲ್ಲ ನಮ್ಮ ಮುಖಂಡರುಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಆಮೇಲೆ ಇದನ್ನ ಈ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಇಲ್ಲೀಗಲ್ ಶಾಂಕ್ಷನ್ ಏನಿದೆ ಇದರ ವಿರುದ್ಧ ಕಾನೂನಾತ್ಮಕವಾದಂಥ ಹೋರಾಟವನ್ನು ಮಾಡುತ್ತೆ ಮತ್ತೆ ಇದು ಪೂರ್ಣ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಆ ತೀರ್ಮಾನ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥ ತೀರ್ಮಾನ ನಾವು ಕೂಡ ಈ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಸರ್ಕಾರವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಚುನಾಯಿತ ಸರ್ಕಾರವನ್ನು ಅವರು ಕಿತ್ತಾಕಬೇಕು ಅಂತೇಳಿ ಪ್ರಯತ್ನ ಏನು ಇದ್ದಾರೆ ಮತ್ತು ನನ್ನ ಮೇಲೆ ಯಾಕೆ ಅವರು ರಾಜ್ಯಪಾಲರನ್ನು ಬಳಸ್ಕೊಂಡು ಕೇಂದ್ರ ಸರ್ಕಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಈ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮ ಸರ್ಕಾರ ಬಡವ್ರ ಪರವಾಗಿರ್ತಕ್ಕಂಥ ಸರ್ಕಾರ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿಗೆ ಕೊಟ್ಟಿದ್ದೀವಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿಗೆ ಕೊಟ್ಟಿದ್ದೀವಿ ಅವರು ನಿಮಗೆಲ್ಲ ಗೊತ್ತಿದೆ ಗ್ಯಾರಂಟಿಗಳಿಗೆ ವಿರುದ್ಧವಾಗಿದ್ದಂಥ ಜನರಿಗೆ ಜನರ ಈಗ ಗ್ಯಾರಂಟಿಗಳಿಗೆ ವಿರುದ್ಧವಾಗಿದ್ದರು ಪ್ರಧಾನಮಂತ್ರಿಗಳೇ ವಿರುದ್ಧ ವ್ಯಕ್ತ ಮಾಡಿದರು ಅಮಿತ್ ಶಾ ಅವರೇ ವ್ಯಕ್ತ ಮಾಡಿದರು ನಾವು ನುಡಿದಂತೆ ನಡೆದಿದ್ದೇವೆ ಬಡವ್ರ ಪರವಾಗಿ ಕೆಲಸ ಇದ್ದೇವೆ ಬಡವರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇದ್ದೇವೆ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಇವೆರಡೂ ಕೂಡ ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳು ಆದ್ದರಿಂದ ಈ ಅವರೇನು ಈಗ ನನ್ನನ್ನು ರಾಜಕೀಯವಾಗಿ ತೇಜವಧೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಸಾಧ್ಯ ಇಲ್ಲ ಈ ಪ್ರಯತ್ನ ಯಶಸ್ವಿ ಆಗಲ್ಲ ಯಾಕಂತಂದರೆ ಈ ನಾಡಿನ ಜನತೆಯ ಆಶೀರ್ವಾದ ನನಗಿದೆ ನಮ್ಮ ಪಕ್ಷಕ್ಕಿದೆ ನಮ್ಮ ಎಲ್ಲ ಮುಖಂಡರುಗಳಿಗಿದೆ ಹದಿಂದ ಅವರು ಏನು ಈ ಕುಟಿಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಅವರ ಭ್ರಮೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ನಮ್ಮ ಸರ್ಕಾರ ಏಳು ಕೋಟಿ ಕನ್ನಡಿಗರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಏಳು ಕೋಟಿ ನೂರ ಮೂವತ್ತ ಐದು ಪ್ಲಸ್ ಒಂದು ಸ್ಥಾನವನ್ನು ನಾವು ಗೆದ್ದಿದ್ದೇವೆ ಇದು ಅವರಿಗೆ ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಆಮೇಲೆ ನನಗೆ ಅಬ್ರಾಹಿಮು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದೂವರೆ ಗಂಟೆಗೆ ಕೊಡ್ತಾರೆ ಕಂಪ್ಲೇಂಟ್ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದುವರೆ ಗಂಟೆಗೆ ಕೊಡ್ತಾರೆ ಹತ್ತು ಗಂಟೆಗೇ ಶೋಕಾಶ್ ನೋಟಿಸ್ ರೆಡಿ ಆಗಿಬಿಡ್ತಾರೆ ರಾತ್ರಿ ಹತ್ತು ಗಂಟೆಗೆ ಶೋಕಾಶ್ ನೋಟಿಸ್ ರೆಡಿ ಆಗ್ತದೆ ಅದೇ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಲೋಕಾಯುಕ್ತದವರು ಪ್ರಾಸಿಕ್ಯೂಟ್ ಮಾಡಬೇಕು ಕುಮಾರಸ್ವಾಮಿ ಅವರನ್ನು ಈಗಿನ ಕೇಂದ್ರದ ಮಂತ್ರಿ ಅವರನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತೇಳಿ ಲೋಕಾಯುಕ್ತ ಪಿಟಿಷನ್ ಇದೆ ಇಲ್ಲಿ ಯಾರೋ ಇಂಡಿವಿಜುವಲ್ ಕೊಟ್ಟಿರ್ತಕ್ಕಂಥ ಪಿಟಿಷನ್ ಲೋಕಾಯುಕ್ತದವ್ರದೇ ಪಿಟಿಷನ್ ಇದೆ ಇವತ್ತಿನವರಿಗೆ ಶ್ಯಾಂಕ್ಷನ್ ಕೊಟ್ಟಿಲ್ಲ ಜೊಲ್ಲೆ ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಪೆಟಿಷನ್ ಇದೆ ಶ್ಯಾಂಕ್ಷನ್ ಕೊಡಿ ಅಂತ ಅದನ್ನು ಮಾಡಿಲ್ಲ ನೋಡಿ ನಿಮಗೆ ಶಶಿಕಲಾ ಜೊಲ್ಲೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಲೋಕಾಯುಕ್ತ ಲೋಕಾಯುಕ್ತ ಕೇಳಿರೋದು ಇವತ್ತಿನವ್ರಿಗೆ ಕೊಟ್ಟಿಲ್ಲ ಆಮೇಲೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಲೋಕಾಯುಕ್ತರವರು ಕುಮಾರಸ್ವಾಮಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಎಂದು ಕೋರಿ ದಾಖಲೆಗಳ ಸಮೇತ ಬರೆದು ಅನುಮತಿ ಕೇಳಿದ್ದಾರೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಎಂಬ ಬೋಗಸ್ ಸಂಸ್ಥೆಗೆ ಆರು ಹತ್ತು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಏಳರಂದು ಐನೂರ ಐವತ್ತು ಎಕರೆ ಮೂಲ್ಯ ಗಣಿ ಸಂಪತ್ತನ್ನು ನೀಡಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ ಅಂತ ನಾನು ಹೇಳಿರೋದಲ್ಲ ಲೋಕಾಯುಕ್ತವರು ಹೇಳಿರೋದು ಅವರು ಕೊಡಲಿಲ್ಲ ಆಮೇಲೆ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಲೂಟಿಯಲ್ಲಿ ಇವರ ಪಾತ್ರವಿರುವುದು ಪ್ರಾಥಮಿಕತೆ ಸಾಬೀತಾಗಿದೆ ಆಮೇಲೆ ಕುಮಾರಸ್ವಾಮಿ ಕೇಸ್ನಲ್ಲಿ ಲೂಟಿಯಲ್ಲಿ ಇವರ ಪಾತ್ರವಿರುವುದು ಪ್ರಾಥಮಿಕ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ ಹಾಗಾಗಿ ಈ ಕುರಿತು ಇವರವಾದ ತನಿಖೆ ಮಾಡಿರುವ ಲೋಕಾಯುಕ್ತವು ತನಿಖೆ ಮಾಡಿಬಿಟ್ಟಿದ್ದಾರೆ ತನಿಖೆ ಮಾಡಿ ಇವರ ಪಾತ್ರ ಇದೆ ಅಂತ ಗೊತ್ತಾಗಿದೆ ಇಂಥದ್ರಲ್ಲಿ ಕೊಟ್ಟಿಲ್ಲ ನನ್ನ ಮೂಢ ಪ್ರಕರಣದಲ್ಲಿ ಯಾವುದು ಎಂಕ್ವೈರಿ ನಡೆದಿಲ್ಲ ಯಾವುದೇ ತನಿಖೆ ನಡೆದಿಲ್ಲ ಯಾವುದೇ ನನ್ನ ಲೆಟರ್ ಇಲ್ಲ ದಾಖಲೆ ಇಲ್ಲ ಆದರೂ ಕೂಡ ಕೊಟ್ಟಿದ್ದಾರೆ ನೋಡಿ ದಿ ಪ್ರೇಮ ಪ್ರೇಮಿ ಇಟ್ ಲುಕ್ಸ್ ಲುಕ್ ಇವರು ಸ್ವತಂತ್ರ ಬುದ್ಧಿಯಿಂದ ಮಾಡಿಲ್ಲ ಸ್ವತಂತ್ರವಾಗಿ ಆಕ್ಟ್ ಮಾಡಿಲ್ಲ ರಾಜ್ಯಪಾಲರು ಕೇಂದ್ರ ಸರ್ಕಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಕುಮಾರಸ್ವಾಮಿಯವರು ಇವರು ಮತ್ತು ಎಂಥವ್ರು ವಿಜಯೇಂದ್ರ ಅಶೋಕ ಇವರು ಮಾತು ಕೇಳ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಆಮೇಲೆ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುರುಗೇಶ್ ನಿರಾಣಿಯವರು ಭ್ರಷ್ಟಾಚಾರದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆಂದು ಸಾಕ್ಷ್ಯಗಳ ಸಮೇತ ಲೋಕಾಯುಕ್ತರವರು ವಿಚಾರಣೆಗೆ ಅನುಪತಿ ಕೇಳಿದ್ದಾರೆ ಡೇಟ್ ಬರ್ಕೊಳ್ಳಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಮೇಲೆ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜನಾರ್ದನ್ ಜನಾರ್ದನ ರೆಡ್ಡಿಯವರ ಆದಾಯ ಮೀರಿ ಆಸ್ತಿ ಸಂಪಾದಿಸಿರುವ ಕುರಿತು ಪ್ರಾಥಮಿಕ ತನಿಖೆ ಮಾಡಿ ಪ್ರಾಥಮಿಕ ತನಿಖೆ ಮಾಡಿ ಅಕ್ರಮ ಮಾಡಿದ್ದಾರೆ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ ಇವರಾದ ತನಿಖೆ ಅಗತ್ಯವಿದೆ ಎಂದು ಹೇಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ ಇದರಲ್ಲಿಲ್ಲ ಇಷ್ಟೆಲ್ಲ ಬಿ ಜೆ ಪಿಯವ್ರದ್ದು ಗಂಭೀರವಾದಂಥ ಆರೋಪಗಳಿದ್ದರೂ ಕೂಡ ಇದ್ರೂ ಕೂಡ ರಾಜ್ಯಪಾಲರು ಇದುವರೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿಲ್ಲ ನನ್ನ ಕೇಸಿನಲ್ಲಿ ಭಾಳ ಆ ಥರ ಕೊಟ್ಬಿಟ್ಟಿದ್ದಾರೆ ತನಿಖೆ ನಂತರ ಹಾಂ ನಮ್ಮದು ತನಿಖೆ ಪ್ರಿಲಿಮಿನರಿ ತನಿಖೆ ಇನ್ವೆಸ್ಟಿಗೇಷನ್ ಆಗಿಲ್ಲ ಏನೂ ಆಗಿಲ್ಲ ಯಾವುದೇ ರಿಪೋರ್ಟ್ ಇಲ್ಲ ಯಾವುದೇ ಎಂಕ್ವೈರಿ ಇಲ್ಲ ನನ್ನ ಪಾತ್ರ ಇಲ್ಲ ನನ್ನ ಲೆಟರ್ ಇಲ್ಲ ನನ್ನ ಸೈನಿಲ್ಲ ನಾನು ತೀರ್ಮಾನ ಮಾಡಿರ್ತಕ್ಕಂಥದ್ದು ಯಾವುದೂ ಇಲ್ಲ ಅಂತರಲ್ಲಿ ಮಾಡಿದ್ದಾರೆ ಇಟ್ ಕ್ಲಿಯರ್ಲಿ ಶೋಸ್ ದಟ್ ದಿ ಶಾಂಕ್ಷನ್ ಗಿವನ್ ಬೈ ದಿ ಗವರ್ನರ್ ಈಸ್ ಟೋಟಲಿ ಅನ್ಕಾನ್ಸ್ಟಿಟ್ಯೂಷನಲ್ ಅಂಡ್ ಇಲ್ಲಿಗಲ್ ಪೊಲಿಟಿಕಲಿ ಮೋಟಿವೇಟೆಡ್ ಆ್ಯಂಡ್ ಈ ಆ್ಯಕ್ಟೆಡ್ ಆ್ಯಕ್ಟೆಡ್ ಅಕಾರ್ಡಿಂಗ್ ಟು ದಿ ಡೈರೆಕ್ಷನ್ ಆಫ್ ದಿ ಗವರ್ಮೆಂಟ್ ಆಫ್ ಇಂಡಿಯಾಟ್ ಇನ್ ದಿ ಆ್ಯಂಡ್ಸ್ ಆಫ್ ಗವರ್ಮೆಂಟ್ ಆಫ್ ಇಂಡಿಯಾ ಸೊ ಈ ಸದಸ್ಯರುಗಳ ಜೊತೆಯಲ್ಲಿ ಹಂಚ್ಕೊಂಡಿದ್ದೀವಿ ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ ಅವ್ರಿಗೆ ಮತ್ತೊಮ್ಮೆ

ನಾನು ಅದಕ್ಕೋಸ್ಕರನೇ ಈ ಈ ಪತ್ರಿಕೆಗಳಲ್ಲಿ ಬಂದ ಮೇಲೆ ಜುಡಿಷಿಯಲ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ ನಮ್ಮ ಸರ್ಕಾರ ಜುಡಿಷಿಯಲ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ ಅಂಡರ್ ದಿ ಕಮಿಷನ್ ಆಕ್ಟ್ ಐ ಮೀನ್ ಕಮಿಷನ್ ಆಫ್ ಎಂಕ್ವೈರಿ ಆಕ್ಟ್ ಮೂಢ ಇದ್ರ ಮೇಲೆ ಆಮೇಲೆ ಹೇಳ್ತೀನಿ ಕಾನೂನು ಸ್ವರೂಪ ಎಲ್ಲ ಈಗಲೇ ಹೇಳಕ್ಕಾಗಲ್ಲ ನಿಮಗೆ ಕಾನೂನು ಹೋರಾಟ ಮಾಡ್ತೀವಿ ಯು ಟೇಕನ್ ಎ ಡಿಸಿಷನ್ ಟು ಫೈಟ್ ದಿಸ್ ಇಲ್ಲೀಗಲ್ ಕಾನ್ಸ್ಪಿರೆಸಿ ದಿ ಇಟ್ ಇಸ್ ಎ ಬಿಗ್ ಕಾನ್ಸ್ಪಿರೆನ್ಸಿ ಆ್ಯಚ್ಡ್ ಔಟ್ ಬೈ ದಿ ಬಿ ಅಂಡ್ ಜೆಡಿಎಸ್ ಅಂಡ್ ಜೆ ಡಿ ಆಲ್ಸೋ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡ್ ದೇ ಹ್ಯಾವ್ ಯುಟಿಲೈಸ್ಡ್ ಆಫೀಸ್ ಒಬ್ರು ಒಬ್ರು ಕೇಳಿ ಆಮೇಲೆ ನೀವು ಕೇಳಿ ಇವ್ರ ಆಮೇಲೆ ನೀವ್ ಕೇಳಿ ತಾಳಪ್ಪ ಇವನು ಕೂತಿರೋರು ರಾಜ್ಯಪಾಲರ ಈ ನಡೆಯ ವಿರುದ್ಧ ರಾಷ್ಟ್ರಪತಿ ದೂರು ಕೊಡ್ತೀರಾ ಮತ್ತು ಕೇಂದ್ರ ಕರ್ಸ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀರಾ ಈಗ ಸದ್ಯಕ್ಕೆ ಕ್ಯಾಬಿನೆಟ್ ನಲ್ಲಿ ಅದು ಚರ್ಚೆ ಆಗಿಲ್ಲ ಅದನ್ನು ತೀರ್ಮಾನ ಮಾಡಿಲ್ಲ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಹೈಕಮಾಂಡ್ ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡ್ತೀವಿ ಬಿಕಾಸ್ ನಮ್ಮಲ್ಲಿ ಇಂಡಿಯಾ ಇದೆಯಲ್ಲ ಅಪೋಸಿಷನ್ನವರು ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಬೇಕಾಗ್ತದೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ ಯಾವುದು ಈಗ ಪ್ರಾರಂಭ ಆಗಿದೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿವಿ Will you resign as being demanded by the opposition? Uh, yeah. There is no question of resigning. There, there is no why, question. why? why And what and wha what for I should resign? Tell me. Of why I should resign? See, according to me, the governor has to resign. Because he, he acted like a puppet in the hands of the government of India. Yes. ಚರ್ಚೆ ಮಾಡಿ ನೀವು ಕೇಳಿದ್ರಲ್ಲ ಅಂತ ಹೇಳಿದ್ದೀನಿ ನಾನು ನೀವು ಕೇಳಿದ್ರಲ್ಲ ಅಂಡ್ ವಾಟ್ ವೈ ಐ ಶುಡ್ ರಿಸೈನ್ ಟೆಲ್ ಮೀ ವಾಟ್ ಈಸ್ ದಿ ಅಫೇರ್ಸ್ ದಟ್ ಹಾವ್ ಕಮಿಟೆಡ್ ಹಾಂ ಇದು ಯಾಕೆ ಅಂತಂದರೆ ಅವರು ಬಿ ಜೆ ಪಿ ಅವರು ಜೆ ಡಿ ಎಸ್ನವರು ರಾಜಕೀಯವಾಗಿ ಮಾಡಿ ಅಂತಾರೆ ಇವರು ಆಕ್ಟ್ ಮಾಡಿದ್ದಾರೆ ಡ್ಯಾನ್ಸ್ ಮಾಡ್ತಾರೆ ಯಾಕೆ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ ನಾವು ಬಡವ್ರ ಪರವಾಗಿದ್ದೀವಿ ಅಂತ ಕಾಂಗ್ರೆಸ್ ಪಾರ್ಟಿ ಬಡವ್ರ ಪರವಾಗಿದೆ ಅಂತೇಳಿ ಯಾಕೆಂತಂದರೆ ಸಿದ್ದರಾಮಯ್ಯನ ಕಂಡ್ರೆ ಬಿ ಕೇಂದ್ರ ಸರ್ಕಾರಕ್ಕೆ ಬಿ ಜೆ ಪಿ ಅವರಿಗೆ ಜೆ ಡಿ ಎಸ್ನವ್ರಿಗೆ ಭಯ Are you going to challenge the uh, sanction of prosecution on the basis of this letter? See, we are going to challenge the sanction given by the governor. The sanction itself is illegal. The sanction itself is illegal. The sanction, itself is illegal. Sanction, itself is illegal. sanction itself is unconstitutional. ಕೃಷಿ ರಾಜ್ಯಪಾಲರು ಈ ತರ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಮೊದಲೇ ಗೊತ್ತಿತ್ತು ಯಾಕಂತಂದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ಷಡ್ಯಂತ್ರ ರಾಜಕೀಯ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅದನ್ನ ನಮ್ಮ ಅಧ್ಯಕ್ಷರು ಟೆಲ್ ಯಾಕೆ ಇದರಿಂದ ಇನ್ನೂ ನಾವು ಸ್ಟ್ರಾಂಗ್ ಆಗ್ತಾ ಇದೀವಿ ಬಿಜೆಪಿ ಎಕ್ಸ್ಪೋಸ್ ಆಗ್ತಾ ಇದೆ ಜೆ ಡಿ ಎಸ್ ಎಕ್ಸ್ಪೋಸ್ ಆಗ್ತಾ ಇದಾರೆ ರಾಜಕೀಯವಾಗಿ ಮಾಡ್ತಾ ಇದ್ದೀರಿ ಅಂತೇಳಿ ಈ ರಾಜ್ಯದ ಜನರಿಗೆಲ್ಲ ಗೊತ್ತಾಗ್ತಾ ಇದೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಯಾವುದೇ ಇಶ್ಯೂ ಇಲ್ಲದೆ ಹೋದ್ರು ಕೂಡ ಯಾವ ನಾನು ಇಶ್ಯೂನ ಇಶ್ಯೂ ಮಾಡಕ್ ಕೊಟ್ಟಿದ್ದಾರೆ ಬಿ ಎಕ್ಸ್ಪೋಸ್ ಅದು ಇಟ್ ಈಸ್ ಶೆಟ್ ಬ್ಯಾಕ್ ಟು ಜೆ ಡಿ ಎಸ್ ಅಂಡ್ ಪಿ ನೀವು ನೋಡಿದ್ರಲ್ಲ ಮೈಸೂರಿನಲ್ಲಿ ಹಾ ಪಾದಯಾತ್ರೆ ಮಾಡಿದ್ರು ಏನು ಬಹಳ ಉತ್ಸಾಹದಿಂದ ಪಾದಯಾತ್ರೆ ಮಾಡಿದ್ರು ಜನ ಹಾಂ ಎರಡು ಪಕ್ಷ ಸೇರ್ಕೊಂಡು ನಾಟ್ ಈವನ್ ತರ್ಟಿ ತೌಸಂಡ್ ಪೀಪಲ್ ನಾವು ಮಾಡಿದಾಗ ನಮ್ಮ ಸಮಾವೇಶಕ್ಕೆ ಒಂದೂವರೆ ಲಕ್ಷ ಜನ ಬಂದಿದ್ರು ದಟ್ ಮೀನ್ಸ್ ಶೇ ಜನರ ಪ್ರೀತಿ ವಿಶ್ವಾಸ ಆಶೀರ್ವಾದ ನಮ್ಮ ಮೇಲಿದೆ ಹೊರತು ಇವ್ರ ಮೇಲೆ ಇಲ್ಲ ಬಿ ಜೆ ಪಿ ಜೆ ಡಿ ಎಸ್ನವ್ರ ಮೇಲೆ ಇಲ್ಲ ಓಕೆ ಥ್ಯಾಂಕ್ ಯು ಏ ಥ್ಯಾಂಕ್ ಯು ಥ್ಯಾಂಕ್ ಯು ಆಯಿತು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ